ಅಪ್ಪು ಅವ್ರು ಬಂದಿದ್ದಾರೆ.
ಯಾರ ಅಪ್ಪು?
ಹ್ಮ್, ನಾನೇ ಕಣ, ನಾನೇ ಅಪ್ಪು.
ಮೊಬೈಲ್ ಆನ್ ಆಗ್ಬೇಕಾದ್ರೆ ಬ್ಯಾಟ್ರಿ ಪವರ್ ಬೇಕು, ಸಿನಿಮಾ ಓಡ್ಬೇಕಂದ್ರೆ ಕರೆಂಟ್ ಪವರ್ ಬೇಕು, ದುಡಿತೀನಿ ಅಂದ್ರೆ ಹ್ಯಾಂಡ್ ಪವರ್ ಬೇಕು, ಖರ್ಚು ಮಾಡ್ತೀನಿ ಅಂದ್ರೆ ಮನಿ ಪವರ್ ಬೇಕು. ಈ ಎಲ್ಲಾ ಪವರ್ ಯಾವಾಗ ಬೇಕಾದ್ರೆ ಕೈ ಕೊಡ್ಬೋದು. ಕೈ ಕೊಡದೆ ಸದಾ ಜೊತೆಗಿರೋ ಒಂದೇ ಒಂದು ಪವರ್ ಅಂದ್ರೆ one and only power star Puneeth Rajkumar.
ಬೆಂಗಳೂರಿಗೆ ಜನ ಕಮಿಷನರ್ ಬರ್ತಾರೆ ಹೋಗ್ತಾರೆ, ಇಲ್ಲಿರೋ ನಾನು ಒಬ್ನೇ ಅಪ್ಪು ಲೋಕಲ್.
ತಾಲಿಬಾನ್ ಅಲ್ಲ ಅಲ್ಲ, ಬಿನ್ ಲಾಡನ್ ಅಲ್ವೇ ಅಲ್ಲ, ಅವ್ನು ಹೊಡೆದಿದ್ ಬಿಲ್ಡಿಂಗ್ಸ್ ಬಿನ್ ಲಾಡನ್ ಅಲ್ವೇ ಅಲ್ಲ.
ಒಂದ್ ಹೇಳಕ್ ಇಷ್ಟಪಡ್ತೀವಿ ಇಬ್ರು. Appu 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 Appu.
Hey, jolly go, jolly go, jolly, jolly go. Happy go, happy go, happy, happy go. ದಂಡಿಗೋ, ದಾಳಿಗೋ, ಸ್ನೇಹ ಪ್ರೀತಿಗೋ, ಅಂಜದೆ ಗಿಂಜದೆ, ಈಸಿ ಈಸಿ ಗೋ. ತಲೆಯಲ್ಲಿ ನಮ್ಗೇಕೆ ಸೆನ್ಸಾರ್ ಆಫೀಸು, ತೋಚಿದ್ದು.
ತಾಲಿಬಾನ್ ಅಲ್ಲ ಅಲ್ಲ, ಬಿನ್ ಲಾಡನ್ ಅಲ್ವೇ ಅಲ್ಲ, ಅವ್ನು ಹೊಡೆದಿದ್ ಬಿಲ್ಡಿಂಗ್ಸ್ಗೆ, ನಾನ್ ಹೊಡೆದಿದ್ ಹೃದಯಕ್ಕೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇಡ. ಏ, ತಾಲಿಬಾನ್ ಅಲ್ಲ ಅಲ್ಲ, ಬಿನ್ ಲಾಡನ್ ಅಲ್ವೇ ಅಲ್ಲ, ಅಲ್ವೇ ಅಲ್ಲ, ತಾಲಿಬಾನ್ ಅಲ್ಲ ಅಲ್ಲ, ಬಿನ್ ಲಾಡನ್ ಅಲ್ವೇ ಅಲ್ಲ.